ಪ್ರಿಯಾಂಕ ಖರ್ಗೆ ಅವರಿಗೆ ಎಲ್ಲ ಒಂದು ಕಡೆ ಅಧಿಕಾರ ಯಾರಿಗೂ ಸಿಗ್ತೇ ಹೋಗಿರೋಷ್ಟು ಅಧಿಕಾರ ಸಿಕ್ತು. ಆ ರೀತಿ ಮಾತನಾಡ್ತಕ್ಕಂಥದಕ್ಕೆ ಅವ್ರ ನಡವಳಿಕೆನೇ ಒಂಥರ ಬೇಸರಿಕೆ ಆಗಿದೆ. ಅವ್ರ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಅನ್ನೋದು ಬಿಟ್ಟರೆ ಅವರಲ್ಲಿರ್ತಕ್ಕಂಥ ಅರ್ಹತೆ ಏನು ಅನ್ನೋದ್ರ ಬಗ್ಗೆ ಅವರೇ ಪ್ರಶ್ನೆಗಳು ಹಾಕೋಬೇಕಾಗ್ತದೆ. RSS ಈ ದೇಶ ನಡೆದು ಬಂದ ದಾರಿ, ಸೂರ್ಯ ಚಂದ್ರ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ದೇಶದಲ್ಲಿ ಸದೃಢವಾಗಿ ಈ ದೇಶದ ಮುಂದಿನ ಪೀಳಿಗೆಗೆ ಆಧಾರ ಸ್ತಂಭವಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇರೋದ್ರಿಂದ ಅದರೊಳಗೆ 1-2% ಈ ಥರದ ಜನ ಇರ್ತಾರೆ. ಆದ್ದರಿಂದ ನಾನು ನಿನ್ನೆ ತಾನೇ ಮಾಧ್ಯಮದಲ್ಲಿ ಮಾತನಾಡಿದ್ದೀನಿ, ಅವರು ಇದನ್ನು ಬದಲಾವಣೆ ಮಾಡಿಕೊಂಡು ದೇಶದ ಮುಖ್ಯವಾಹಿನಿಗೆ ಬರಲಿ. ದೇಶ ಇದ್ದರೆ ಮಾತ್ರ ನಾವು ಈ ದೇಶ, ಭಾರತ ದೇಶ ಜಾತ್ಯತೀತ ದೇಶ, ಹಿಂದೂ ದೇಶ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ದೇಶವನ್ನು ಕಟ್ಟಿದಂಥ ಅಡಿಪಾಯ ಏನಿದೆ ಇದಕ್ಕೆ RSSನವರ ಕೊಡುಗೆ ಅಪಾರವಾಗಿದೆ. ಅದನ್ನು ಅರ್ಥ ಮಾಡಿಕೊಂಡು ಅವ್ರ ಹೆಜ್ಜೆ ಇಟ್ಟರೆ ನಾನೊಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ ಬೇರೆ ಭಾಷೆಗಳನ್ನು ಮಾಡ್ತಕ್ಕಂಥದ್ದಕ್ಕೆ ನನಗೆ ಸಾಧ್ಯತೆ ಇಲ್ಲ. ಆದ್ದರಿಂದ ನಿನ್ನೆ ಏನೇನು ಹೇಳಬೇಕು ಹೇಳಿದ್ದೀನಿ, ಅದನ್ನು ಅರ್ಥೈಸ್ಕೊಂಡು ಇನ್ನು ಮುಂದಾದರೂ ಅವರು ಕೆಲಸ ನೂರಾರಿದೆ ರೀ, ಅದನ್ನು ಬಿಟ್ಟು ನೀವೆಲ್ಲ ಒಂದು ಕಡೆ ಖಾಲಿ ಡಬ್ಬ ಇಟ್ಕೊಂಡು ಬೇರೆ ಬೇರೆ ಇಶ್ಯೂಗಳು ತಗೊಂಡು ಜನರ ಭಾವನೆಗಳನ್ನು ಯಾಕೆ ಬೇರೆ ಬೇರೆ ರೂಪಕ್ಕೆ ತೊಗೊಂಡೋಗ್ತಾ ಇದ್ದೀರಿ? ನಿಮ್ಮ ಕೆಲಸ ಕಾರ್ಯ ಏನು? ಬರ್ರಿ ಒಂದು ಸಾರಿ, ಭಾರತ ಸರ್ಕಾರ ಹೆಂಗೆ ನಡೀತಾ ಇದೆ, ಇಡೀ ದಕ್ಷಿಣ ಭಾರತ, ಉತ್ತರ ಭಾರತ ಯಾವ ರೀತಿ ಇವತ್ತು ಮಳೆ ಬಂದು ತೊಂದರೆ ಆಯಿತು, ನಿಮ್ಮಲ್ಲಿ ಫ್ಲಡ್ ಆಗಿ ನಿಮ್ಮ ಕ್ಷೇತ್ರಕ್ಕೆ ಯಾವತ್ತಾರು ನೀವು ಹೋಗಿ ಬಂದಿದ್ದೀರಾ? ಒಂದು ಸಾರಿ ನೀವು ಉತ್ತರ ಕರ್ನಾಟಕದಲ್ಲಿ ನೀವು ಕೆಲವು ಭಾಗ, ನಾನು ಹೋಗಿದ್ದೆ ಬಸವ ಕಲ್ಯಾಣಕ್ಕೆ, ಬೆಳೆ ಬಂದಿರತಕ್ಕಂಥ, ಕೊಯ್ಲಿ ಬಂದಿರತಕ್ಕಂಥ ಪದಾರ್ಥಗಳೆಲ್ಲವೂ ಕೂಡ ಕೊಳೆತು ನಾರ್ತಾ ಇದ್ದು. ಇಂಥದನ್ನು ಮಾಡಿ ಎಲ್ಲ ಒಂದು ಕಡೆ ಅವ್ರಿಗೆ ಸಹಾಯ ಮಾಡೋದನ್ನು ಬಿಟ್ಟು RSS ನಿಮ್ಗೆ ಏನದು, ನಿಮಗೆ ಆ ಥರದ ದೆವ್ವ ಹಿಡ್ಕೊಂಡಿದೆ ಅಂತ ಕಾಣ್ತದೆ. ಆ ದೆವ್ವನ ಬಿಡಿಸೋದಕ್ಕೆ ಜನನೂ ತಯಾರಾಗ್ತಾ ಇದ್ದಾರೆ. ಇನ್ನು ಮುಂದಾದರೂ ಇಂಥ ದೇಶದ ಚಟುವಟಿಕೆಗಳಿಗೆ, ದೇಶದ ಅಡಿಪಾಯಕ್ಕೆ, ದೇಶದ ಭದ್ರ ಬುನಾದಿಗೆ ತನ್ನದಾದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ಬಗ್ಗೆ ನೀವು ಮಾತಾಡೋದಕ್ಕೆ ನೈತಿಕತೆ ಇಲ್ಲ. ಆ ನೈತಿಕತೆಯನ್ನು ದಯವಿಟ್ಟು ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ. ಇದು ನನ್ನ ವಿನಮ್ರ ವಿನಂತಿ.
ಸರ್, ಇದರ ಜೊತೆಯಲ್ಲಿ ಗೂಗಲ್ನ AI ಟೆಕ್ನಾಲಜಿಯ ಕಂಪ್ನಿ ಆಂಧ್ರ ಪ್ರದೇಶಕ್ಕೆ ಪಾಲಾಗಿದೆ ಸರ್.
ಇವಾಗ ಮಲ್ಲಿಕಾರ್ಜುನ್
ಕರ್ನಾಟಕದಲ್ಲಿ ಇರಬೇಕಾಗಿತ್ತು, ಅದು ಆಂಧ್ರ ಪಾಲಾಗಿದೆ ಅನ್ನೋಂಥದ್ದು.
ಒಂದಲ್ಲ ಕಣೋ, Not only Google, ಪಕ್ಕದಲ್ಲೇ ಇವತ್ತು ಚಂದ್ರಬಾಬು ನಾಯ್ಡು ಅವರು ಮುಖ್ಯಮಂತ್ರಿ ಆಗಿ 1 ವರ್ಷ 3 ತಿಂಗಳಾಯಿತು.
ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಏನು ಮಾಡ್ತಾ ಇದ್ದೀರಿ ನೀವು? ಮಾತಾಡ್ತಾರೆ 5,000 ಗುಂಡಿ ಮುಚ್ಚಿದ್ದೀವಿ, 6,000 ಗುಂಡಿ ಮುಚ್ಚಿದ್ದೀವಿ, ಆ ರಾಜ್ಯದಲ್ಲಿ ಏನಿದೆ ಈ ರಾಜ್ಯ, ಇದನ್ನು ಬಿಟ್ಟು ಉಡಾಪೆ ಮಾತುಗಳನ್ನು ಬಿಟ್ಟು ವಾಸ್ತವ ಸಂಗತಿಗಳ ಬಗ್ಗೆ ನೀವು ಗಮನ ಹರಿಸಿ. ನೀವು ಯಾರು ಮುಖ್ಯಮಂತ್ರಿ ಆಯ್ತಾರೋ, ಯಾರು ಹೋಯ್ತಿರೋ, ಯಾರು ಬರ್ತಿರೋ, ಏನಾಯ್ತಾರೋ, ಇನ್ನು 2 ವರ್ಷ 24 ತಿಂಗಳು ಆಮೇಲೆ ನಿಮ್ಮ ಡಬ್ಬ ಖಾಲಿ ಆಯ್ತದೆ, ಏನಾಗ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜನರ ಭಾವನೆಗಳಿಗೆ, ಜನರಿಗೆ ಏನು ನೀವು ಕೊಟ್ಟಿದ್ರಿ ನೀವು ಒಂದು ಆಶ್ವಾಸನೆ, ಅದಕ್ಕೆ ನೀವು ಮನ್ನಣೆ ಕೊಡಿ. ನಾನಿವಾಗ ಭಾರತ ಸರ್ಕಾರದ ಮಂತ್ರಿ ಆದೆ, ರೈಲ್ವೆ ಮತ್ತು ಜಲಶಕ್ತಿ ಮಂತ್ರಿ ಕೊಟ್ಟರು ನನಗೆ ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು. ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀವಿ? 25-30 ವರ್ಷದಲ್ಲಿ ಆಗದೇ ಇರತಕ್ಕಂಥ ಅನೇಕ ಕೆಲಸ ಕಾರ್ಯಗಳು ಇವತ್ತು ಕರ್ನಾಟಕದಲ್ಲಿ 43,000 ಕೋಟಿಗೂ ಮೇಲ್ಪಟ್ಟು ಕೆಲಸಗಳು ನಡೀತಾ ಇದೆ. ರೈಲ್ವೆ ಲೆವೆಲ್ ಕ್ರಾಸಿಂಗು, ಒಂದು ಲೆವೆಲ್ ಕ್ರಾಸಿಂಗ್ ಮಾಡೋಕ್ಕೆ ನಿಮ್ಮ ಕೈಲಿ ಆಗ್ತಾ ಇರಲಿಲ್ಲ. ಕೇವಲ 11 ವರ್ಷದಲ್ಲಿ 13,000 ಲೆವೆಲ್ ಕ್ರಾಸಿಂಗನ್ನು ಮಾಡಿದ್ದೀವಿ. ಕರ್ನಾಟಕದಲ್ಲಿ ಇನ್ನು 2-3 ವರ್ಷದಲ್ಲಿ ಎಲ್ಲಿದೆ ಲೆವೆಲ್ ಕ್ರಾಸಿಂಗ್ ಅಂತ ಹುಡುಕೋ ಪರಿಸ್ಥಿತಿಗೆ ತರ್ತಾ ಇದ್ದೀವಿ. ದಯವಿಟ್ಟು ಅದನ್ನು ಮಾಡಿರಿ. ಯಾಕ್ರಿ ಪ್ರಿಯಾ ಕೃಷ್ಣ ನಿಮ್ಮ ಅಪ್ಪನ ಹೆಸರು ಹೇಳ್ಕೊಂಡು, ಸಾರಿ ಪ್ರಿಯಾಂಕ ಖರ್ಗೆ, ಅದನ್ನು ಮಾಡಿರಿ.
ಪ್ರಿಯಾಂಕ್ ಖರ್ಗೆ.
ಅದನ್ನು ಬಿಟ್ಟು ಎಲ್ಲ ಒಂದು ಕಡೆ ಅದನ್ನು ಮಾಡಿ ಇದನ್ನು ಮಾಡಿ ಅನ್ನೋದು ಬಿಟ್ಟು ನಿಮ್ಮ ಇಲಾಖೆ ಅಂತ ದೊಡ್ಡ ಇಲಾಖೆ IT BT ನಿಮ್ಮಲ್ಲಿದೆ, ಗ್ರಾಮೀಣಾಭಿವೃದ್ಧಿ ನಿಮ್ಮಲ್ಲಿದೆ, JJM ನಿಮ್ಮಲ್ಲಿದೆ. ಯಾವ್ಯಾವ ರೀತಿಯಾದ ಕಾರ್ಯಕ್ರಮ ಹಾಕ್ಕೊಳ್ಳಿ, ಓಡಾಡಿ. ದ್ವೇಷ ಮತ್ತೊಂದು ಜನರನ್ನ ಎಲ್ಲ ಒಂದು ಕಡೆ ಸಂಘರ್ಷದ ವ್ಯವಸ್ಥೆಯಲ್ಲಿ ತರ್ತಕ್ಕಂಥದ್ದು ರಾಜಕಾರಣ ಅಲ್ಲ. ಪ್ರಧಾನಮಂತ್ರಿಗಳು ನಮ್ಗೆ ಪದೇ ಪದೇ ಹೇಳ್ತಾ ಇರ್ತಾರೆ, ತಮ್ಗೆ ಗೊತ್ತಿದೆ. ಒಂದು ತಿಂಗಳು ರಾಜಕಾರಣ ಬಿಟ್ಟರೆ ಇನ್ನು ಇಡೀ ದಿನ ಇಡೀ ಟೈಮನ್ನು ನೀವು ಅಭಿವೃದ್ಧಿಗೋಸ್ಕರವಾಗಿ ಮೀಸಲಿಡಿ. ನಾನೊಬ್ಬ MOS, ನಾನು ಮೊನ್ನೆ ಪಂಜಾಬ್ನ ಅಮೃತ್ಸರ್ಗೆ ಹೋಗಿದ್ದೆ. ನಮ್ಮ ಬಾರ್ಡ್ರು ಆ ಭಾಗದಲ್ಲಿ ಪಾಕಿಸ್ತಾನದ ಕೊನೆ ಬಾರ್ಡ್ರ್ ಹಳ್ಳಿಗಳಿಗೆ ಹೋಗಿದೆ, ಕಾಕಡೆ ಅಂತ ಅಂದ್ಬಿಟ್ಟು. ಆ ಕಾಕಡೆ ಜನ ಹೇಳ್ತಾರೆ, ಇಷ್ಟೆಲ್ಲ ತೊಂದರೆ ಆಗಿದೆ, ಮಳೆ ಬಂದಿದ್ದೆಲ್ಲ ತೊಂದರೆ ಆಗಿದೆ, ಏನಾದರೂ ತಾವು ನಮ್ಗೆ ಸಂದೇಶ ಕೊಡ್ತೀರಾ, ಪ್ರೈಮ್ ಮಿನಿಸ್ಟರ್ಗೆ ನಾನು ಹೋಗಿ ತಿಳಿಸ್ತೀನಿ ಅಂದಾಗ ಅವ್ರು ಹೇಳೋದು ಒಂದೇ ಒಂದು ಮಾತು, ದೇಶದ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಆಪರೇಷನ್ ಸಿಂಧೂರ ಮಾಡಿ ನಮ್ಮೆಲ್ಲರಿಗೂ ಕೂಡ ಒಂದು ರೀತಿ ಶಕ್ತಿ ಕೊಟ್ಟಿದ್ದಾರೆ ಭಗವಂತ ಅವರು. ಆದ್ದರಿಂದ ಇಂಥ ಮಳೆ ಪ್ರಕೃತಿಯಿಂದ ಆಗ್ತಕ್ಕಂಥ ಅನಾಹುತಕ್ಕೆ ಸರ್ಕಾರ ಏನು ಕೊಡ್ತದೆ ಅದು ಸ್ವೀಕಾರ ಮಾಡಿ ನಾವು ಮತ್ತೆ ಸರಿ ಹೋಗ್ತೀವಿ ಅನ್ನೋ ದೊಡ್ಡ ಮಾತನ್ನು ಹೇಳ್ತಾರೆ. ಅಂಥ ಭಾವನೆಗಳು ಬೆಳೆಸ್ಕೊಳ್ಳಿ. ಹತ್ತಾರು ಸಾರಿ ಹೇಳಿದೆ, ನೀವು ಬರ್ರಿ, ನಾನು ಕರ್ಕೊಂಡು ಹೋಗ್ತೀನಿ, ಯಾವ ರೀತಿಯಲ್ಲಿ ಭಾರತ ಸರ್ಕಾರ ನಡೀತಾ ಇದೆ ಒಂಚೂರು ಅದನ್ನು ಇಂಪ್ಲಿಮೆಂಟ್ ಮಾಡಿ. ಮಾಡೋಲ್ರಿ ಇವರು, ಏನು ಮಾಡೋಲ್ರಿ ಸಾಹೇಬ್ರೆ, ಪದೇ ಪದೇ ಹೇಳೋದ್ರಿಂದ ಅರ್ಥ ಇಲ್ಲ.
ಏನಣ್ಣ
ಸರ್ ಇವಾಗ ನೋಡಪ್ಪ, ಒಂದು ನಿಮಿಷ ತಾಳಿ. ಅವರು ರಾಜ್ಯದ ಮಂತ್ರಿ, ಅವ್ರ ಕೈಲೇ ಇಂಟೆಲಿಜೆನ್ಸಿ ಇದೆ, ಅವ್ರ ಕೈಲೇ ಎಲ್ಲ ಥರದಲ್ಲೂ ಇದೆ. ಅದ್ಯಾರು ಏನು ಅಂತ ಬಹಿರಂಗ ಪಡ್ಸೋಕೆ ಹೇಳ್ರಪ್ಪ ಅವ್ರಿಗೆ.
ಪತ್ರ ಬರೆಯೋಕ್ಕೆ ಕೇಳ್ರಿ. NIA ಇದೆ ನಮ್ಮಲ್ಲಿ ಭಾರತ ಸರ್ಕಾರದಲ್ಲಿ. ಏನೆಲ್ಲವನ್ನು ನೋಡಿ, ಯಾವುದೇ ಒಬ್ಬ ವ್ಯಕ್ತಿಯನ್ನು ಎಲ್ಲ ಒಂದು ಕಡೆ ಅವ್ರ ಭಾಷಣ ಅವ್ರ ಬದಲಾವಣೆ ಆಗಲಿ ಅಂತ ಹೇಳ್ತೀವಿ ವಿನಾ ಬೆದರಿಕೆ ಕರೆ ಮತ್ತೊಂದು ಕರೆ ಇವರೇ ಯಾರ ಕೈಯಲ್ಲ ಹೇಳಿ ಮಾಡಿಸ್ಕೊಂಡಿರ್ತಾರೆ ಏನೋ ಗೊತ್ತಿಲ್ಲ, ಇನ್ನೊಬ್ರು ಮಾಡಿಸ್ಕೊಂಡಿರೋ ಗೊತ್ತಿಲ್ಲ. ಆದರೆ ಒಬ್ಬ ಮಂತ್ರಿಯಾಗಿ ಈ ರೀತಿ ಬೇಜವಾಬ್ದಾರಿ ತನದಲ್ಲಿ ಮಾತನಾಡೋದಿದೆಯಲ್ಲ, ನಿಮ್ಗೆ ಒಳ್ಳೇದಲ್ಲ. ಒಳ್ಳೆ ಇತಿಹಾಸ ಇರ್ತಕ್ಕಂಥ ಕುಟುಂಬ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಾನು ಕೂಡ 50 ವರ್ಷಕ್ಕೂ ಮೇಲ್ಪಟ್ಟಿಂದ ನೋಡ್ಕೊಂಡ್ಬಂದಿದ್ದೀನಿ. ಅಂಥವ್ರ ಮಗ ನಿಮಗೆ ಅರ್ಹತೆ ಎಷ್ಟಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಗಿನ್ನ ಅರ್ಹತೆ ಇರ್ತಕ್ಕಂಥವ್ರು ಈ ರಾಜ್ಯದಲ್ಲಿ ನಿಮ್ಮ ಕ್ಯಾಬಿನೆಟ್ನಲ್ಲಿ ಮಸ್ತಾಗಿದ್ದಾರೆ. ಆದರೆ ದಯವಿಟ್ಟು ಇನ್ಮೇಲೆ ಅಂಥದಕ್ಕೆ ಅವಕಾಶ ಕೊಡಬೇಡಿ. ಬೆಳೀರಿ, ಒಳ್ಳೆಯವರಾಗಿ ಚೆನ್ನಾಗಿ ಕೆಲಸ ಮಾಡಿ. ರಾಜಕಾರಣದಲ್ಲಿ ನಿಮ್ಮದೇ ಆದಂಥ ಭಾವನೆ ನೀವು ಹೇಳಿ, ನಮ್ಮ ಭಾವನೆ ನಾವು ಹೇಳ್ತೀವಿ. ನಾವೆಲ್ಲರೂ ಸೇರಿ ಒಳ್ಳೆಯ ದೇಶವನ್ನು ಒಂದು ಫೌಂಡೇಶನ್ ಏನಾಗ್ತಾ ಇದ್ದಾರೆ ರಾಷ್ಟ್ರದ ಪ್ರಧಾನಿಗಳು, ಅದಕ್ಕೆ ನಾವೆಲ್ಲ ಕೈ ಜೋಡಿಸೋಣ. ರಾಜ್ಯದ ಅಭಿವೃದ್ಧಿ ಆದರೆ ದೇಶದ ಅಭಿವೃದ್ಧಿ, ದೇಶ ಅಭಿವೃದ್ಧಿ ಆಗಬೇಕಾದ್ರೆ ರಾಜ್ಯ ಅಭಿವೃದ್ಧಿ ಆಗಬೇಕು. ಇಲ್ಲಿ ಯಾರಿದ್ದಾರೆ ಮುಖ್ಯ ಅಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮುಖ್ಯ ಅಲ್ಲ ನಮಗೆ. ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ಕರ್ನಾಟಕದಲ್ಲಿ ಅಭಿವೃದ್ಧಿ ಆದರೆ ಅಭಿವೃದ್ಧಿ ದೇಶಕ್ಕೂ ಕೂಡ ತಲುಪ್ತದೆ, ವಿಶ್ವಕ್ಕೂ ಕೂಡ ತಲುಪ್ತದೆ. ಇದು ರಾಷ್ಟ್ರದ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ದೂರದೃಷ್ಟಿಯ ಚಿಂತನೆ.
ಸರ್, ಬಿಹಾರ್ ಚುನಾವಣೆ ನಂತರ ರಾಜ್ಯದಲ್ಲಿ ಏನೋ ಬದಲಾವಣೆ ಆಗುತ್ತಾ ಬಿಜೆಪಿ?
ಅಪ್ಪ ಒಂದು ಹೇಳ್ತೀನಿ ಕೇಳೋ.
ಸರ್, ಕಾಂಗ್ರೆಸ್ನಲ್ಲಿ ಯಾಕಂತಂದ್ರೆ ನವೆಂಬರ್ ಕ್ರಾಂತಿ.
ನವೆಂಬರ್ ಕ್ರಾಂತಿ.